ಎಲ್ಲರಿಗೂ ನಮಸ್ಕಾರ. Lekhanabai uttarakarnataka vlogs ಸ್ವಾಗತ. ನಾ ಈಗ ರವಾ ದೋಸೆ ಮಾಡತ್ತೀನಿ. ರವಾ ದೋಸೆ ಮಾಡಕ್ಕೆ ಅರ್ಧ ಕೆಜಿ ಬಿಳಿ ರವಾ ತೊಗೊಂಡಿನಿ. ಈಗ ಇದನ್ನೇನು ನೆನಾಕಿಲ್ಲ, ಬಿಡಂಗಿಲ್ಲ, ಏನು ಮಾಡಂಗಿಲ್ಲ ರೀ. ಸ್ವಲ್ಪ ಒಂದು ಅರ್ಧ ಬಟ್ಲ ಗೋಧಿ ಹಿಟ್ಟು ತೊಗೊಂಡಿನಿ, ಒಂದು 2 ಚಮಚ ಕಡಲೆ ಹಿಟ್ಟು ತೊಗೊಂಡಿನಿ, ಒಂದು ಅರ್ಧ ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡಿನಿ, ಒಂದು ಸಣ್ಣ ಡಬ್ಬಿಲಿ ಡಬ್ಬಿ ಮೊಸರು ತೊಗೊಂಡಿನಿ. ಈಗ ರವಾ ಇದನ್ನ ಮಿಕ್ಸಿಗೆ ಹಾಕಿ ರುಬ್ಕೊಂಬರ್ಬೇಕು. ಇದನ್ನ ನಾನು ಈಗ ಮಿಕ್ಸಿ ಪಾತ್ರೆಗೆ ಹಾಕ್ತೀನಿ. ರವಾ ಹಾಕೀನಿ ರೀ, ಹಿಟ್ಟು ತೊಗೊಂಡ್ರಲ್ಲ, ಹಿಟ್ಟು ಹಾಕೀನಿ. ಇದಕ್ಕೇನು ಉದ್ದಿನ ಬೇಳೆ ಹಾಕೋದು ಬೇಕಾಗಿಲ್ಲ, ಏನು ಹಾಕೋದು ಬೇಕಾಗಿಲ್ಲ, ದಿಢೀರ್ನ ಮಾಡ್ಕೊಂಡು ತಿನ್ಬೋದು. ಈಗ ಕಡಲೆ ಹಿಟ್ಟು ತೊಗೊಂಡ್ರಲ್ಲ, ಕಡಲೆ ಹಿಟ್ಟು ಹಾಕ್ತೀನಿ. ಭಾರಿ ಮಸ್ತ್ ಇವು ದೋಸೆ. ಈಗ ಅಕ್ಕಿ ಹಿಟ್ಟು ತೊಗೊಂಡ್ರಲ್ಲ, ಅಕ್ಕಿ ಹಿಟ್ಟು ಹಾಕ್ತೀನಿ. ಇದನ್ನೆಲ್ಲ ಕೂಡ ಮಿಕ್ಸಿ ಮಾಡ್ಕೊಂಬರ್ಬೇಕು ಇದನ್ನ. ಈಗ ಎಲ್ಲ ಸೇರಿಸಿ ಈ ಥರ ರುಬ್ಕೊಂಡ್ಬಂದ್ರಿ ಇದನ್ನ. ಇನ್ನು ಇದನ್ನ ಕಲ್ಸ್ಕೊಂಡು ಇದನ್ನ ಈಗ ಒಂದು ಬೋಗಾನಿಗೆ ಹಾಕ್ತೀನಿ ಇದನ್ನ. ಎಲ್ಲರ ಮನ್ಯಾಗೂ ರವಾ ಇದ್ದೇ ಇರ್ತೈತಿ. ಈ ಥರ 10 ನಿಮಿಷನ್ಯಾಗ ರೆಡಿ ಆಕಾವ ಇವು ದಾಸಿ. ಈಗ ಮೊಸರು ತೊಗೊಂಡ್ರಲ್ಲ, ಮೊಸರು ಹಾಕ್ತೀನಿ ಇದನ್ನ. ಸ್ವಲ್ಪ ಸಕ್ಕರೆ ಹಾಕ್ಬೇಕು, ನೀವು ಬೇಕಾದ್ರೆ ಹಾಕ್ರಿ, ಸಾಕಾದ್ರೆ ಬಿಡ್ರಿ. ನಾ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಕಲರ ಕೆಂಪು ಬರ್ತಾವ ಅನ್ನೋದರಿಂದ ಸಕ್ಕರೆ ಹಾಕ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪ ನೋಡ್ಕೊಂಡು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ಈಗ ಇದನ್ನ ಈ ಥರ ಚಂದಂಗೆ ಕಲ್ಸ್ಬೇಕು ಇದನ್ನ. ಈಗ ಇದಕ್ಕೆ ನೀರು ಹಾಕ್ತಂದ್ರೆ ಎಷ್ಟು ಬೇಕಷ್ಟ ನೋಡ್ಕೊಂಡು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ನೋಡ್ಕೊಂಡು ಹಾಕಿ ಇದನ್ನ ಚಂದಂಗೆ ದಾಸಿ ಹಿಟ್ಟಿನ ಹದ ಬರೋ ಮಟ್ಟ ಕಲಸ್ಬೇಕು. ಇದನ್ನ ಒಂದು 5 ನಿಮಿಷ ಅಷ್ಟೇ ಇಡ್ಬೇಕು ನೆನ್ಯಾಕ. ಭಾರಿ ಮಸ್ತ್ ಇವು ದೋಸೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡ್ರಿ. ಈ ಥರ ಚಂದಂಗೆ ಎಲ್ಲ ಕೂಡುವಂಗೆ ಕೈ ಆಡ್ಸ್ಬೇಕು ಇದನ್ನ. ಈಗ ಈ ಥರ ಕಲಿಸ್ಬೇಕ್ರಿ ಇದನ್ನ. ಈ ಥರ ದಾಸಿ ಹಿಟ್ಟಿನ ಥರ ಒಂದು 5 ನಿಮಿಷ ಬೇಕಾದ್ರೆ ಇಡ್ಬೋದು, ಬೇಡಾದ್ರೆ ಈ ಸದ್ದನು ಮಾಡಕ್ಕೆ ಬರ್ತೈತಿದ್ದು, ಕಲ್ಸಿದ ಕೂಡಲೇನು ಮಾಡ್ಬೋದು. ನಾ ಒಂದು 5 ನಿಮಿಷ ಇಡ್ತೀನಿ ಇದನ್ನ. ಈಗ ತೆವಿಗೆ ತುಂಬ ನೀರು ಹತ್ತೈತ್ರಿ ಹಿಂಗೆ ಈ ಥರ. ಅಂದ್ರೆ ದಾಸಿ ಮಸ್ತ್ ಇರ್ತಾವೆ ಇವು. ಈಗ ಈ ಥರ ಹಾಕ್ಬೇಕು ಇದನ್ನ. ಇನ್ನು ಚಮಚಲಿ ಚಂದಂಗೆ ತಿರ್ಕೋಬೇಕ್ರಿ, ಸಾವಕಾಶ ತೀರ್ಬೇಕು. ಒತ್ಲಿ ತಿರ್ದು ಹರಿತಾವ ಇವು. ಹಿಂಗೆ ಈ ಥರ ಚಂದಾಗಿ ತೀರ್ಬೇಕು. ತುಂಬ ತೆಳ್ಳಗೆ ಆಕಾವು, ಭಾರಿ ಮಸ್ತ್ ಆಕಾವು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿರಿ ಮನ್ಯಾಗ. ಈಗ ಇದು ಬಂದತ್ರಿ. ಇದನ್ನ ಇನ್ನು ಹೊಳ್ಳಿ ಚಕ್ನು ಬೇಕಾದ್ರೆ ಹಾಕ್ಬೋದು, ಬೇಡ ಬಿಡ್ಬೋದು. ಆದ್ರೆ ಹೊಳ್ಳಿ ಚಕ್ನು, ಯಾಕಂದ್ರೆ ಗೋಧಿ ಹಿಟ್ಟು ಅತಿ ಹಾಕಿರ್ತಿರ್ಲ, ಅದಕ್ಕೆ ಚಂದಂಗೆ ಬೇಯಂಗಿಲ್ಲ ಅಂತ ಹೇಳಿ ಹೊಳ್ಳಿ ಚಕ್ನು. ಈಗ 2 ಮಿನಿಟ್ ಹಾಕೇನ್ರಿ ಇದನ್ನ ಹೊಳ್ಳಿ ಹಾಕ್ತೀನಿ. ಈಗ ಇದಕ್ಕೆ ಒಂದು ಚಮಚೆ ತುಪ್ಪ ಹಾಕ್ತೀನಿ. ಮಸಾಲೆ ದೋಸೆ ಟೈಪ್ ಮಾಡ್ತೀನಿ ನಾನು ಇದನ್ನ. ಹಿಂಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ತೊಗೊಂಡಿನಿ, ಅಚ್ಚ ಖಾರದ ಪುಡಿ ಹಾಕ್ತೀನಿ. ಈಗ ಇದನ್ನ ಹಿಂಗೆ ಹೊಳ್ಳಿ ಮಾಡ್ಕೊಂಡಿದ್ನ ಇನ್ನು ಪ್ಲೇಟಿಗೆ ತಗೊಂಡಿದ್ನ.
ಈಗ ರವಾ ದೋಸೆ ರೆಡಿ ಆಗ್ಯಾವ್ರಿ. ಇದ್ರ ಜೋಡಿ ನಾನು ಬಟಾಟೆ ಪಲ್ಯ ಮಾಡೀನಿ, ಆಮೇಲೆ ಕೊಬ್ಬರಿ ಚಟ್ನಿ ಮಾಡೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.